ನಾವು ಎಷ್ಟೇ ಹುಷಾರಾಗಿದ್ದರೂ ಭಾವನೆಗಳ ಭರಾಟೆಯಲ್ಲಿ ನಮ್ಮವರೇ ಅಲ್ವಾ ಎಂದು ಸಂಬಂಧಿಕರ ಮುಂದೆ ಮನಸ್ಸು ಬಿಚ್ಚಿ ಮಾತನಾಡುತ್ತೇವೆ. ಆದರೆ ಆಚಾರ್ಯ ಚಾಣಕ್ಯರ ಪ್ರಕಾರ ನಮ್ಮ ಪ್ರತಿಯೊಂದು ಮಾತು ಕೂಡ ಮುಂದೊಂದು ದಿನ ನಮ್ಮ ವಿರುದ್ಧವೇ ಅಸ್ತ್ರವಾಗಿ ತಿರುಗಬಹುದು. ನಿಮ್ಮ ನೆಮ್ಮದಿ ಮತ್ತು ಗೌರವ ಉಳಿಯಬೇಕಾದರೆ ಈ ಕೆಳಗಿನ 9 ಪ್ರಮುಖ ವಿಚಾರಗಳನ್ನು ಆದಷ್ಟು ನಿಮ್ಮೊಳಗೆ ಇಟ್ಟುಕೊಳ್ಳಿ. ಅವುಗಳನ್ನು ಇಲ್ಲಿ ಅದಲು ಬದಲು ಮಾಡಿ ಪ್ರಸ್ತುತ ಕಾಲಕ್ಕೆ ತಕ್ಕಂತೆ ವಿವರಿಸಲಾಗಿದೆ ನೋಡಿ. 1. ಭವಿಷ್ಯದ ಯೋಜನೆಗಳು. ನೀವು ಹೊಸ ಬಿಸಿನೆಸ್ ಶುರು ಮಾಡ್ತೀರಾ ಅಥವಾ ಸೈಟ್ ತಗೊಳ್ತಿದ್ದೀರಾ? ಕೆಲಸ ಆಗುವ ಮುನ್ನವೇ ಡಂಗೂರ ಸಾರಬೇಡಿ. ನಮ್ಮ ಹಿರಿಯರು ದೃಷ್ಟಿ ಬೀಳುತ್ತೆ ಅಂತಾರೆ, ಚಾಣಕ್ಯರು ಅಸೂಯೆ ಪಡ್ತಾರೆ ಅಂತಾರೆ. ನಿಮ್ಮ ಪ್ಲಾನ್ ಅರ್ಧಕ್ಕೆ ನಿಂತರೆ ಇವನ ಕೈಯಲ್ಲಿ ಏನೂ ಆಗಲ್ಲ ಎಂದು ಆಡಿಕೊಳ್ಳುವವರೇ ಹೆಚ್ಚು. ರಿಸಲ್ಟ್ ಬಂದ ಮೇಲೆ ಅವರೇ ನೋಡಲಿ ಬಿಡಿ. 2. ಆರ್ಥಿಕ ಪರಿಸ್ಥಿತಿ. ಇದು ತುಂಬ ಸೂಕ್ಷ್ಮವಾದ ವಿಷಯ. ನಿಮ್ಮ ಬಳಿ ಹಣ ಹೆಚ್ಚಿದೆ ಎಂದು ಗೊತ್ತಾದರೆ ಸಾಲ ಕೇಳಲು ಸಾಲುಗಟ್ಟಿ ನಿಲ್ಲುತ್ತಾರೆ. ಇಲ್ಲವೇ ನಿಮ್ಮ ಬಳಿ ಸಾಲ ಇದೆ ಎಂದು ಗೊತ್ತಾದರೆ ಮದುವೆ ಸಮಾರಂಭಗಳಲ್ಲಿ ನಿಮ್ಮನ್ನು ಕೀಳಾಗಿ ನೋಡುತ್ತಾರೆ. ನಿಮ್ಮ ಜೇಬಿನ ವಿಷಯ ನಿಮ್ಮ ರಹಸ್ಯವಾಗಿರಲಿ. 3. ದಾಂಪತ್ಯ ಕಲಹ. ಯಾವ ಸಂಸಾರದಲ್ಲಿ ಜಗಳ ಇಲ್ಲ ಹೇಳಿ? ಪಾತ್ರೆ ಅಂದ ಮೇಲೆ ಸದ್ದು ಸಹಜ. ಆದರೆ ಗಂಡ ಹೆಂಡತಿಯ ಜಗಳ, ಅತ್ತೆ ಸೊಸೆ ಕಿರಿಕ್ ಸಂಬಂಧಿಕರ ಕಿವಿಗೆ ಬಿದ್ದರೆ ಅವರು ಬೆಂಕಿಗೆ ತುಪ್ಪ ಸುರಿಯುತ್ತಾರೆ ಹೊರತು ನೀರು ಹಾಕಲ್ಲ. ನಿಮ್ಮ ಮನೆಯ ಜಗಳ ನಾಲ್ಕು ಗೋಡೆ ಮಧ್ಯ ಇರಲಿ. 4. ನಿಮ್ಮ ವೀಕ್ನೆಸ್ ಮತ್ತು ಭಯ. ನಿಮಗೆ ಕತ್ತಲೆ ಅಂದರೆ ಭಯನಾ? ಅಥವಾ ಯಾವುದಾದರೂ ವಿಷಯಕ್ಕೆ ಬೇಗ ಎಮೋಷನಲ್ ಆಗ್ತೀರಾ? ಈ ವೀಕ್ನೆಸ್ ಬೇರೆಯವರಿಗೆ ಗೊತ್ತಾದರೆ ಅವರು ನಿಮ್ಮನ್ನು ಆಟದ ಬೊಂಬೆಯಂತೆ ಬಳಸಿಕೊಳ್ಳಬಹುದು. ಸಮಾಜದ ಮುಂದೆ ಯಾವಾಗಲೂ ನೀವು ಗಟ್ಟಿಯಾಗಿದ್ದೀರಿ ಎಂದೇ ತೋರಿಸಿಕೊಳ್ಳಿ. 5. ಹೋಲಿಕೆ ಮಾಡುವುದು. ಇದು ಇತ್ತೀಚೆಗೆ ದೊಡ್ಡ ಸಮಸ್ಯೆಯಾಗಿದೆ. ಅವರ ಮಗ ನೋಡು ಎಷ್ಟು ಓದ್ತಾನೆ, ನೀನು ದಡ್ಡ. ನನ್ನ ತಂಗಿ ಗಂಡ ಕಾರ್ ತಗೊಂಡ, ನೀನೇನು ತಗೊಂಡ್ರಿ? ಈ ರೀತಿ ಒಬ್ಬ ಸಂಬಂಧಿಕರನ್ನು ಇನ್ನೊಬ್ಬರಿಗೆ ಹೋಲಿಕೆ ಮಾಡುವುದು ದಾಯಾದಿ ಮತ್ಸರಕ್ಕೆ ಕಾರಣವಾಗುತ್ತೆ. 6. ಹಳೆಯ ತಪ್ಪುಗಳು. ಗತಕಾಲದಲ್ಲಿ ನೀವು ಮಾಡಿದ ತಪ್ಪುಗಳನ್ನು ಅಥವಾ ನಿಮಗೆ ಆದ ಅವಮಾನಗಳನ್ನು ಪದೇ ಪದೇ ನೆನಪಿಸಿಕೊಳ್ಳಬೇಡಿ. ಮುಖ್ಯವಾಗಿ ಸಂಬಂಧಿಕರ ಮುಂದೆ ನಾನು ಅಂದು ತಪ್ಪು ಮಾಡಿದೆ ಎಂದು ಒಪ್ಪಿಕೊಳ್ಳಬೇಡಿ. ಮುಂದೆ ಜಗಳವಾದಾಗ ಅವರು ನಿಮ್ಮ ಹಳೆಯ ತಪ್ಪನ್ನೇ ಎತ್ತಿ ತೋರಿಸಿ ನಿಮ್ಮ ಬಾಯಿಯನ್ನು ಮುಚ್ಚಿಸುತ್ತಾರೆ. 7. ವೈಯಕ್ತಿಕ ನಿರ್ಧಾರಗಳು. ಮಕ್ಕಳ ಮದುವೆ, ಆಸ್ತಿ ಪಾಲು ಅಥವಾ ಕೆರಿಯರ್ ಬದಲಾವಣೆ ಇಂತಹ ನಿರ್ಧಾರಗಳು ಪಕ್ಕಾ ಆಗುವವರೆಗೂ ಚರ್ಚೆಗೆ ಇಡಬೇಡಿ. 10 ಜನ 10 ಸಲಹೆ ನೀಡಿ ನಿಮ್ಮ ದಾರಿ ತಪ್ಪಿಸುತ್ತಾರೆ. ನಿಮ್ಮ ನಿರ್ಧಾರ ನಿಮ್ಮದಾಗಿರಲಿ.
8. ಆರೋಗ್ಯದ ಗುಟ್ಟು. ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿರಬಹುದು. ಅದನ್ನೇ ದೊಡ್ಡದು ಮಾಡಿ ಎಲ್ಲರ ಹತ್ತಿರ ಹೇಳಬೇಡಿ. ಜನರಿಗೆ ನಿಮ್ಮ ಮೇಲೆ ಅನುಕಂಪ ಬರುವುದಿಲ್ಲ. ಬದಲಾಗಿ ನಿಮ್ಮ ಮಕ್ಕಳಿಗೆ ಮದುವೆ ಸಂಬಂಧ ನೋಡುವಾಗ ಇದೇ ವಿಷಯವನ್ನು ನೆನಪಾಗಿಟ್ಟುಕೊಂಡು ತೊಂದರೆ ಕೊಡುತ್ತಾರೆ. 9. ವೃತ್ತಿಪರ ಸೋಲು. ಆಫೀಸ್ನಲ್ಲಿ ಬಾಸ್ ಬೈದಿದ್ದು ಅಥವಾ ಬಿಸಿನೆಸ್ ಲಾಸ್ ಆಗಿದ್ದನ್ನು ಮನೆಯವರನ್ನು ಬಿಟ್ಟು ಬೇರೆ ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ನಿಮ್ಮ ಸೋಲು ಅವರಿಗೆ ಗಾಸಿಪ್ ಸರಕು ಅಷ್ಟೇ. ನಿಮ್ಮ ಗೆಲುವನ್ನು ಮಾತ್ರ ಪ್ರಪಂಚಕ್ಕೆ ತೋರಿಸಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ಇನ್ನಷ್ಟು ಮಾಹಿತಿಯನ್ನು ತಿಳಿಯಲು ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.